ಹಾ, ಹೇಳ್ರಪ್ಪ, ಹೇಳ್ರ.
ನನ್ನ ಹೆಸರು ಇರ್ಷಾದ್ ಅಂತ ಹೇಳ್ಬಿಟ್ಟು. ನೀವು ವಕ್ಫ್ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀರಾ, ಒಳ್ಳೆ ಕೆಲಸ. ಬೀಯಿಂಗ್ ಎ ಮುಸ್ಲಿಮು ನನಗೂ ನಿಮ್ಮ ಮೇಲೆ ಹೆಮ್ಮೆ ಇದೆ. ಏನಕ್ಕಂದರೆ ಇವಾಗ ವಕ್ಫ್ ಬೋರ್ಡ್ ಹೆಸರುಗಳು ಹೇಳ್ಕೊಂಡು ಎಷ್ಟೋ ಜನ ಬಂದು ಬಂದು ಹೋದರು, ಎಲ್ಲ ದುಡ್ಡು ಮಾಡ್ಕೊಂಡೇ ಹೋಗಿರೋದು. ಮುಸ್ಲಿಮ್ ಅವ್ರಿಗೆ ಏನೋ ಒಳ್ಳೇದು ಮಾಡ್ತೀರಂತ ಬಂದಿರೋ ಯಾರೂ ಒಳ್ಳೇದು ಮಾಡಿಲ್ಲ. ಇವತ್ತು ಏನೋ ಆಗ್ತಾ ಇಲ್ಲ. ಅಲ್ಲಿ ಯಾರ್ಯಾರು ಹೆಸರು ಹೇಳಿದ್ರೆ ಎಲ್ಲರದ್ದು ಹೆಸರುಗಳು ಆಚೆ ಬರುತ್ತೆ. ಮುಸ್ಲಿಂ ಹೆಸರು ಯೂಸ್ ಮಾಡ್ಕೊಂಡು ದುಡ್ಡು ಮಾಡಿದಾರೆ ಅಷ್ಟೇ, ಅದು ಬಿಟ್ಟು ಬೇರೆ ಏನೂ ಮಾಡಿಲ್ಲ. ಆದರೆ ನಿಮ್ಗೆ ಹೆಂಗೆ ಸರ್ ನಂಬೋದು? ಏನಕ್ಕಂದರೆ ಇದಕ್ಕಿಂತ
ಇದು ಆಕ್ಚುಲಿ ಚೆನ್ನಾಗಿ
ಜಾಸ್ತಿ ಕಂತೆ ಕಂತೆ BJP ಅವರು ಕರಪ್ಷನ್ ವಿರುದ್ಧ ತಗೊಂಡು ಬಂದು ಹೋರಾಟಗಳು ಮಾಡಿ ನಿಮ್ಮ ಜೊತೇಲಿ ಬಂದಿದ್ದ ತಕ್ಷಣವೇ ಕ್ಲೀನ್ ಆಗುತ್ತೆ. ಹಾಗೆ ನೀವು ವಕ್ಫ್ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀರಾ, ನಿಮಗೂ ವಕ್ಫ್ ಅವ್ರು ಏನಾದರೂ ಒಂದು 10-10 ಎಕರೆ ಜಾಗ ಕೊಟ್ಟರೆ ನೀವು ಈ ಹೋರಾಟ ಕೈ ಬಿಡ್ತೀರಾ ಅಂತ ಹೆಂಗೆ?
ಸಿ,
भाई मजा आया। और मैं ये जो मजा है।
ಅಂಥ ದುಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಇದಕ್ಕೂ ಕಾಳಜಿ.
ಇರುವಂಥ ಕಾಳಜಿ ಅದು. ಹೌದು,
ನೀವು ಹೇಳಿರ್ತಕ್ಕಂಥ, ನಾನು ಅದಕ್ಕೋಸ್ಕರನೇ ಹೇಳಿದ್ದು. ಸಿ, ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ವಕ್ಫ್ ಪ್ರಾಪರ್ಟೀಸ್ ಏನಿದ್ದಾವೆ, ಇದು ರಿಜಿಸ್ಟ್ರೇ ಆಗಿರಲಿಲ್ಲ, ನಿಮ್ಮ ಪ್ರಾಪರ್ಟೀಸ್ ನಿಮಗೆ ಗೊತ್ತಿರಲಿಲ್ಲ. ಇದಿಷ್ಟೂ ಕೂಡ ಮಾಡಿರ್ತಕ್ಕಂಥದ್ದು. ಇದಿಷ್ಟು ಕೂಡ ನಾವು ಲೆಜಿಸ್ಲೇಟಿವ್ ಕಮಿಟಿ ಚೇರ್ಮನ್ ಇದ್ದಾಗ 65,000 ಪ್ರಾಪರ್ಟಿಗಳು ಇವಿಷ್ಟೂ ಕೂಡ ಇದು ಕರ್ನಾಟಕ ರಾಜ್ಯದ ವಕ್ಫ್ ಬೋರ್ಡ್ದು, ಸಾರ್ವಜನಿಕರದ್ದು, ಕರ್ನಾಟಕ ಸರ್ಕಾರದ್ದು ಅಂತ ಹೇಳಿ ಮಾಡಿರ್ತಕ್ಕಂಥ ಹೆಗ್ಗಳಿಕೆ ನಮಗಿದೆ.
ಸುಮ್ಮನೆ ಕೂತಿರಲ್ಲ.
ಸಿ, that is what ನೀವು ಹೇಳಿದ್ದೇನಿದೆಯಲ್ಲ, ಯಾರೋ ಒಬ್ಬರು ನಮಗೆ ಒಂದಿಷ್ಟು ಲಂಚ ಕೊಟ್ಬಿಟ್ಟು ಅದಕ್ಕೋಸ್ಕರ ಮಾಡ್ತಾ ಇದ್ದೀವಿ ಅಥವಾ ಮತ್ತೊಂದು ಇದಕ್ಕೆ ಮಾಡ್ತಾ, ಆ ದೃಷ್ಟಿಯಿಂದ ಮಾಡೋದಾಗಿದ್ದರೆ ರೆಕಾರ್ಡ್ಸಿಗೆ ಹಾಕ್ತಿರ್ತಿದ್ವಿ ಇದನ್ನು.
ಸರ್, ಅದೇ ಹೇಳ್ತಿದ್ದೀನಿಲ್ಲ, BJPಯಲ್ಲಿ ಈ ಥರ ಭಾಳಷ್ಟು ಇಡೀ ಭಾರತದಲ್ಲಿ ಆಗಿದೆ. ಭ್ರಷ್ಟಾಚಾರ ಮಾಡಿದ್ರಂತ ತೊಗೊಂಡು ಬಂದು ಡಾಕ್ಯುಮೆಂಟ್ಗಳೆಲ್ಲ ತೋರಿಸಿ ಆಮೇಲೆ ನಿಮ್ಮ ಜೊತೇಲಿ ಹೋಗಿದ ತಕ್ಷಣವೇ ಎಲ್ಲ
ಯಾರು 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 ಹೋದ ತಕ್ಷಣನೇ
ಸರ್ ಎಕ್ಸಾಂಪಲ್ಗಳಿದೆಯಲ್ಲ ಸರ್, ಅಜಿತ್ ಪವಾರ್ ಇದ್ದಾರೆ, ರೆಡ್ಡಿ ಇದ್ದಾರೆ, ಎಂಥವು
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ತಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಒಂದೆರಡಿಲ್ಲ, ನೂರಾರು ಹೆಸರುಗಳಿದೆ ನಿಮಗೆ.
ಅಂದರೆ ಅವ್ರು ಹೇಳ್ತಾ ಇರೋದು ನೀವು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತೀರಿ, ಆ ಭ್ರಷ್ಟರು ನಿಮ್ಮ ಪಕ್ಷಕ್ಕೆ ಬಂದ ತಕ್ಷಣ ಅದು ಅವರೆಲ್ಲ ಒಳ್ಳೆಯವರಾಗ್ಬಿಡ್ತಾರೆ.
ಇದು ಯಾರು ಪಕ್ಷಕ್ಕೆ ಬರೋದಿಲ್ದಿಲ್ಲ. ಇವರು ಅವ್ರವ್ರ ಜಾಗದಲ್ಲಿ ಅವರು ಇರಬೇಕು, ಅವರಿಗೆ ಸಿಗಬೇಕು ಅನ್ನೋ
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ತಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಕಾರಣಕ್ಕೋಸ್ಕರ ಹೋರಾಟ ಮಾಡಿದ್ದು. ಆಮೇಲೆ ಇದರಲ್ಲಿ ಬ್ಯಾನರ್ ಇಲ್ಲ. ನೀವು ನಂಬ್ತಿರೋ ಬಿಡ್ತಿರೋ, ನಾವೆಲ್ಲರೂ ಜಿಲ್ಲಾವಾರು ಸುಮಾರು 14 ಜಿಲ್ಲೆಗಳನ್ನು ನಾವಿವಾಗ ಟೂರ್ ಮಾಡಿದ್ದೀವಲ್ಲ, ಆಲ್ ಪಾರ್ಟಿ ಮೆಂಬರ್ಸ್. ಆಮೇಲೆ ಮುಸ್ಲಿಂ ಮೈನಾರಿಟೀಸು ಅವ್ರ ಜಮೀನುಗಳು ತಲತಲಾಂತರ ಪಿತ್ರಾರ್ಜಿತ ಆಸ್ತಿಗಳು ಎಲ್ಲವೂ ಕೂಡ ವಕ್ಫ್ ಅಂತೇಳಿ ಬಂದಿದ್ದಾವೆ. ನಾವು ಎಲ್ಲಿ ಹೋಗಬೇಕು ಅಂತೇಳಿ ನಮ್ಮ ಹತ್ರ ಬಂದು ನಿಂತಿರ್ತಕ್ಕಂಥದ್ದು ಇದ್ದಾವೆ. ನಿಮಗೆ ಎಲ್ಲರೂ ಕೂಡ ವೀಡಿಯೋಗಳನ್ನು ನಾನು ಹಾಕ್ಬಿಟ್ಟು ನಾನು ಪ್ರತಿ ಇದರಲ್ಲೂ ಕೂಡ ತೋರಿಸ್ಬಲ್ಲೆ. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಎಲ್ಲವೂ ಕೂಡ ಇವರೆಲ್ಲರೂ ಕೂಡ ಇಂಡಿವಿಜುವಲ್, ಇವರೆಲ್ಲರೂ ಕೂಡ ಕೊಟ್ಟಿದ್ದಾರೆ ನಮಗೆ.
ಇಂಡಿವಿಜುವಲ್ ಆಗಿ with voice and video visuals and documents. ನಾವು ಅದಕ್ಕೆ ಇದನ್ನಿಷ್ಟನ್ನು ಕೂಡ JPC ಮುಂದೆ ಕೊಟ್ವಿ ನಾವು. ಈ ಥರದ್ದು ಒಟ್ಟು 2,500 3,000 ಕೇಸಸ್ ಇದ್ದಾವೆ. ಅವ್ರ ಕಡೆಗೂ ಬಂದಿರತಕ್ಕಂಥದ್ದು ಭಾಳಷ್ಟಿದ್ದಾವೆ. ಹಾಗಾಗಿ ಇದು ಸರ್ವೇ ಸಾಮಾನ್ಯ ವಕ್ಫ್ ಅನ್ನೋದಕ್ಕೆ ನಾವು ಯಾರೂ ಕೂಡ ವರ್ಗನೂ ನೋಡಲಿಲ್ಲ, ಜಾತಿನೂ ನೋಡಲಿಲ್ಲ, ಧರ್ಮನೂ ನೋಡಲಿಲ್ಲ, ಸರ್ಕಾರನೂ ನೋಡಲಿಲ್ಲ.
ಜೋಗೋ.
ಅಷ್ಟೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.